ಎಲ್ರಿಗೂ ನಮಸ್ಕಾರ. ನಿಮ್ಮ ಮೀಡಿಯಾದವ್ರಿಗೂ ಕೂಡ ನಮಸ್ಕಾರ. ಈ ಒಂದು ಕಾರ್ಯಕ್ರಮ ಬಹಳ ಚಿಕ್ಕದಾಗಿ ಚೊಕ್ಕದಾಗಿ ಬಹಳ ನೂರೈವತ್ತೊಂದು ಏನು ಮಳಿಗೆಗಳಿದ್ದಾವೆ ಬಹಳ ಉತ್ತಮವಾಗಿ ಮಾಡಿದ್ದಾರೆ. ಇದಕ್ಕೆ ಅಭಿ ಅಭಿನಂದನೆಗಳು ಯು ಟಿ ಖಾದರ್ ಅವರಿಗೆ ಮತ್ತು ನಮ್ಮ ಹೊರಟ್ಟಿ ಸಾಹೇಬರಿಗೆ. ಇದಕ್ಕೆ ಬೆಂಬಲವಾಗಿ Siddaramaiah ನವರು ನಿಂತಿದ್ದಾರೆ. ಈ ಒಂದು ಪುಸ್ತಕದ ಪ್ರಪ್ರಥಮವಾಗಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ಮಾಡಲಿ ಅಂತ ನಾನು ಆಶಿಸ್ತೀನಿ. Number one. Number two, ಇತ್ತೀಚಿನ ದಿನಗಳಲ್ಲಿ ಬರೀ ವಾಟ್ಸಪ್ಪು, ಬರೀ ಮೊಬೈಲ್ನಲ್ಲಿ ಜನ ನೋಡ್ತಾ ಇದ್ದಾರೆ. ಮುಂದಿನ ಪೀಳಿಗೆ ಈ ಪುಸ್ತಕ ಓದುವಂಥ ಅಭ್ಯಾಸಗಳನ್ನ ಹವ್ಯಾಸಗಳನ್ನ ಬೆಳೆಸ್ಕೋಬೇಕು. ಈ ಒಂದು ಕಾರ್ಯಕ್ರಮದ ಉದ್ದೇಶ ಅದು ಅಂತ ನಾನು ಅಂದ್ಕೊಂಡಿದ್ದೀನಿ, ನಾನಂತೂ ಭಾವಿಸಿದ್ದೀನಿ. ಈ ಮುಂದಿನ ಕಾರ್ಯಕ್ರಮದಲ್ಲಿ ಮುಂದಿನ ದಿನಗಳಲ್ಲಿ ಇದೊಂದು ಯಶಸ್ವಿಯಾಗಿ ನಡೀಲಿ ಅಂತ ಹೇಳಿ ನಾನು ಆಶಿಸ್ತೀನಿ. ನನ್ನ ಹೆಸರು doctor Chennaiah Vishwakarma, high court advocate.
Sir, ಇನ್ನೊಂದು ಎಲ್ಲೋ ಒಂದು ಕಡೆ ಈಗ ಮೊಬೈಲ್ ಇರೋದ್ರೆ ಡಿಜಿಟಲಲ್ಲೂ ಕೂಡ ಎಲ್ಲೋ ಒಂದು ಕಡೆ ಕೆಲವು ಸ್ಟೋರಿಗಳು ಬರೋದು, ಕೆಲವು ಬುಕ್ ಥರ ಕಿಂಡ್ಲೆ ಥರ ಬರೋದು, ಮಕ್ಕಳಿಗೆ ಸರ್ ಈಗಿಂತ ಜನ್ರೇಷನ್ಗೆ ಅದು ಬುಕ್ಸ್ ಕಡೆ ಬುಕ್ಸ್ ಕಡೆ ಒಲವು ಬಿಟ್ಟು ಎಲ್ಲೋ ಮೊಬೈಲ್ ಕಡೆ ಜಾಸ್ತಿ ಒಲವು ಹೋಗ್ತಿದೆ ಅನಿಸುತ್ತಲ್ಲ.
ಇವತ್ತು ಪ್ರಜಾಪ್ರಭುತ್ವದಲ್ಲಿ ನಮಗೆ ನಾಲ್ಕು ಅಂಗಗಳು. ಮೊದಲನೇದಾಗಿ ರಾಜ್ಯಾಂಗ, ಕಾರ್ಯಾಂಗ, ಶಾಸಕಾಂಗ, ಇದೆಲ್ಲದರ ಜೊತೆ ಜೊತೆಯಲ್ಲಿ ಪತ್ರಿಕಾರಂಗ. ಇಲ್ಲಿ ಒಂದು ದೃಶ್ಯ ಮಾಧ್ಯಮ, ಅಕ್ಷರ ಮಾಧ್ಯಮ, ಧ್ವನಿ ಮಾಧ್ಯಮ. ಧ್ವನಿ ಮಾಧ್ಯಮ ನಮ್ಮಲ್ಲಿ ಏನಾಗುತ್ತೆ ಅಂತಂದರೆ ಅದು ಒನ್ ಸೈಡ್ ಆಗುತ್ತೆ. ಇವತ್ತು ನೀವು ಬಹಳ ಚೆನ್ನಾಗಿ ಪ್ರಶ್ನೆಯನ್ನು ಕೇಳಿದ್ರಿ. ಈ ಮುಂದಿನ ಪೀಳಿಗೆಯಲ್ಲಿ ಏನಾಗುತ್ತೆ ಅಂತಂದರೆ ಅದೃಶ್ಯ ಮಾಧ್ಯಮ ಅಂತ. ಈಗ ನಮ್ಮಲ್ಲಿ ಪುಸ್ತಕ ಏನಾಗುತ್ತೆ, ಸಾವಿರಾರು ವರ್ಷ ಇದಿರುತ್ತೆ. ಪ್ರತಿಯೊಬ್ಬ ಮನುಷ್ಯನೂ ಕೂಡ ಪುಸ್ತಕವನ್ನು ಓದುವಂಥ ಅಭ್ಯಾಸ ಗಳಿಸ್ಕೊಂಡಾಗ ಈ ಅದೃಶ್ಯ ಮಾಧ್ಯಮ ಇವತ್ತಿನ ದಿನ ಇರುತ್ತೆ, ನಾಳೆ ದಿನ ಇರಲ್ಲ. ಪ್ರತಿಯೊಂದು ಈಗೇನಾಗುತ್ತೆ, ನಿಮಗೆ ಧ್ವನಿ ಮಾಧ್ಯಮ ಅಲ್ಲ, ದೃಶ್ಯ ಮಾಧ್ಯಮ. ಇವತ್ತು ನಮಗೆ ಮೀಡಿಯಾಗಳಿದಾವಲ್ಲ, ಈ ಒಂದು ಮೀಡಿಯಾಗಳಲ್ಲಿ ಏನಾಗುತ್ತೆ ಅಂದರೆ ಬರುತ್ತೆ ಮತ್ತು ಹೋಗುತ್ತೆ. ಈ ಪುಸ್ತಕ ಮಾತ್ರ ಅಚ್ಚಳಿದೆ ಉಳಿಯುತ್ತೆ ಅಂತೇಳಿ ನನ್ನ ಅಭಿಪ್ರಾಯ.
ಓಕೆ ಸರ್, ಈಗ ನೀವು ನೀವು ಓದುಗಾರರು ಬರಹಗಾರರು ಓದುಗಾರರು ಅನ್ಸುತ್ತೆ. ಈಗಂತ ಈಗಿನಂತ ಕೆಲವೊಂದು ರೂಢಿಸ್ಕೊಳ್ಳೋಂಥ ಯುವಕರು ಇವತ್ತಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನೋಡಿ, ಜನ ಓದುವಂಥ ಅಭ್ಯಾಸಗಳನ್ನ ಹವ್ಯಾಸಗಳನ್ನ ಬೆಳೆಸ್ಕೋಬೇಕು. ಕಾರಣ ಏನಪ್ಪ ಅಂತಂದರೆ, ನಾಳೆ ದಿನ ಈ ಅಚ್ಚಳಿದೆ ಉಳಿಯತಕ್ಕಂಥ ಪುಸ್ತಕಗಳಿದಾವಲ್ಲ, ಇದು ನಿಜವಾದ ಆಸ್ತಿ. ಒಂದು ಉತ್ತಮವಾದ ಪುಸ್ತಕ ಸಾವಿರ ಸ್ನೇಹಿತರಿಗೆ ಅದು ಸರಿಸಮ ಅನ್ನೋ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
Thank you sir.
ಎಲ್ರಿಗೂ ನಮಸ್ಕಾರ. ನಿಮ್ಮ ಮೀಡಿಯಾದವ್ರಿಗೂ ಕೂಡ ನಮಸ್ಕಾರ. ಈ ಒಂದು ಕಾರ್ಯಕ್ರಮ ಬಹಳ ಚಿಕ್ಕದಾಗಿ ಚೊಕ್ಕದಾಗಿ ಬಹಳ ನೂರೈವತ್ತೊಂದು ಏನು ಮಳಿಗೆಗಳಿದ್ದಾವೆ ಬಹಳ ಉತ್ತಮವಾಗಿ ಮಾಡಿದ್ದಾರೆ. ಇದಕ್ಕೆ ಅಭಿ ಅಭಿನಂದನೆಗಳು ಯು ಟಿ ಖಾದರ್ ಅವರಿಗೆ ಮತ್ತು ನಮ್ಮ ಹೊರಟ್ಟಿ ಸಾಹೇಬರಿಗೆ. ಇದಕ್ಕೆ ಬೆಂಬಲವಾಗಿ Siddaramaiah ನವರು ನಿಂತಿದ್ದಾರೆ. ಈ ಒಂದು ಪುಸ್ತಕದ ಪ್ರಪ್ರಥಮವಾಗಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ಮಾಡಲಿ ಅಂತ ನಾನು ಆಶಿಸ್ತೀನಿ. Number one. Number two, ಇತ್ತೀಚಿನ ದಿನಗಳಲ್ಲಿ ಬರೀ ವಾಟ್ಸಪ್ಪು, ಬರೀ ಮೊಬೈಲ್ನಲ್ಲಿ ಜನ ನೋಡ್ತಾ ಇದ್ದಾರೆ. ಮುಂದಿನ ಪೀಳಿಗೆ ಈ ಪುಸ್ತಕ ಓದುವಂಥ ಅಭ್ಯಾಸಗಳನ್ನ ಹವ್ಯಾಸಗಳನ್ನ ಬೆಳೆಸ್ಕೋಬೇಕು. ಈ ಒಂದು ಕಾರ್ಯಕ್ರಮದ ಉದ್ದೇಶ ಅದು ಅಂತ ನಾನು ಅಂದ್ಕೊಂಡಿದ್ದೀನಿ, ನಾನಂತೂ ಭಾವಿಸಿದ್ದೀನಿ. ಈ ಮುಂದಿನ ಕಾರ್ಯಕ್ರಮದಲ್ಲಿ ಮುಂದಿನ ದಿನಗಳಲ್ಲಿ ಇದೊಂದು ಯಶಸ್ವಿಯಾಗಿ ನಡೀಲಿ ಅಂತ ಹೇಳಿ ನಾನು ಆಶಿಸ್ತೀನಿ. ನನ್ನ ಹೆಸರು doctor Chennaiah Vishwakarma, high court advocate.
Sir, ಇನ್ನೊಂದು ಎಲ್ಲೋ ಒಂದು ಕಡೆ ಈಗ ಮೊಬೈಲ್ ಇರೋದ್ರೆ ಡಿಜಿಟಲಲ್ಲೂ ಕೂಡ ಎಲ್ಲೋ ಒಂದು ಕಡೆ ಕೆಲವು ಸ್ಟೋರಿಗಳು ಬರೋದು, ಕೆಲವು ಬುಕ್ ಥರ ಕಿಂಡ್ಲೆ ಥರ ಬರೋದು, ಮಕ್ಕಳಿಗೆ ಸರ್ ಈಗಿಂತ ಜನ್ರೇಷನ್ಗೆ ಅದು ಬುಕ್ಸ್ ಕಡೆ ಬುಕ್ಸ್ ಕಡೆ ಒಲವು ಬಿಟ್ಟು ಎಲ್ಲೋ ಮೊಬೈಲ್ ಕಡೆ ಜಾಸ್ತಿ ಒಲವು ಹೋಗ್ತಿದೆ ಅನ್ಸುತ್ತಲ್ಲ.
ಇವತ್ತು ಪ್ರಜಾಪ್ರಭುತ್ವದಲ್ಲಿ ನಮಗೆ ನಾಲ್ಕು ಅಂಗಗಳು. ಮೊದಲನೇದಾಗಿ ರಾಜ್ಯಾಂಗ, ಕಾರ್ಯಾಂಗ, ಶಾಸಕಾಂಗ, ಇದೆಲ್ಲದರ ಜೊತೆ ಜೊತೆಯಲ್ಲಿ ಪತ್ರಿಕಾರಂಗ. ಇಲ್ಲಿ ಒಂದು ದೃಶ್ಯ ಮಾಧ್ಯಮ, ಅಕ್ಷರ ಮಾಧ್ಯಮ, ಧ್ವನಿ ಮಾಧ್ಯಮ. ಧ್ವನಿ ಮಾಧ್ಯಮ ನಮ್ಮಲ್ಲಿ ಏನಾಗುತ್ತೆ ಅಂತಂದರೆ ಅದು ಒನ್ ಸೈಡ್ ಆಗುತ್ತೆ. ಇವತ್ತು ನೀವು ಬಹಳ ಚೆನ್ನಾಗಿ ಪ್ರಶ್ನೆಯನ್ನು ಕೇಳಿದ್ರಿ. ಈ ಮುಂದಿನ ಪೀಳಿಗೆಯಲ್ಲಿ ಏನಾಗುತ್ತೆ ಅಂತಂದರೆ ಅದೃಶ್ಯ ಮಾಧ್ಯಮ ಅಂತ. ಈಗ ನಮ್ಮಲ್ಲಿ ಪುಸ್ತಕ ಏನಾಗುತ್ತೆ, ಸಾವಿರಾರು ವರ್ಷ ಇದಿರುತ್ತೆ. ಪ್ರತಿಯೊಬ್ಬ ಮನುಷ್ಯನೂ ಕೂಡ ಪುಸ್ತಕವನ್ನು ಓದುವಂಥ ಅಭ್ಯಾಸ ಗಳಿಸ್ಕೊಂಡಾಗ ಈ ಅದೃಶ್ಯ ಮಾಧ್ಯಮ ಇವತ್ತಿನ ದಿನ ಇರುತ್ತೆ, ನಾಳೆ ದಿನ ಇರಲ್ಲ. ಪ್ರತಿಯೊಂದು ಈಗೇನಾಗುತ್ತೆ ನಿಮಗೆ ಧ್ವನಿ ಮಾಧ್ಯಮ ಅಲ್ಲ, ದೃಶ್ಯ ಮಾಧ್ಯಮ. ಇವತ್ತು ನಮಗೆ ಮೀಡಿಯಾಗಳಿದಾವಲ್ಲ, ಈ ಒಂದು ಮೀಡಿಯಾಗಳಲ್ಲಿ ಏನಾಗುತ್ತೆ ಅಂದರೆ ಬರುತ್ತೆ ಮತ್ತು ಹೋಗುತ್ತೆ. ಈ ಪುಸ್ತಕ ಮಾತ್ರ ಅಚ್ಚಳಿದೆ ಉಳಿಯುತ್ತೆ ಅಂತೇಳಿ ನನ್ನ ಅಭಿಪ್ರಾಯ.
ಓಕೆ ಸರ್, ಈಗ ನೀವು ನೀವು ಓದುಗಾರರು, ಬರಹಗಾರರು, ಓದುಗಾರರು ಅನ್ಸುತ್ತೆ. ಈಗಂತ ಈಗಿನಂತ ಕೆಲವೊಂದು ರೂಢಿಸ್ಕೊಳ್ಳೋಂಥ ಯುವಕರು ಇವತ್ತಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನೋಡಿ, ಜನ ಓದುವಂಥ ಅಭ್ಯಾಸಗಳನ್ನ ಹವ್ಯಾಸಗಳನ್ನ ಬೆಳೆಸ್ಕೋಬೇಕು. ಕಾರಣ ಏನಪ್ಪ ಅಂತಂದರೆ ನಾಳೆ ದಿನ ಈ ಅಚ್ಚಳಿದೆ ಉಳಿಯತಕ್ಕಂಥ ಪುಸ್ತಕಗಳಿದಾವಲ್ಲ, ಇದು ನಿಜವಾದ ಆಸ್ತಿ. ಒಂದು ಉತ್ತಮವಾದ ಪುಸ್ತಕ ಸಾವಿರ ಸ್ನೇಹಿತರಿಗೆ ಅದು ಸರಿಸಮ ಅನ್ನೋ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
Thank you sir.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.